ಸೊ ಈ ಘಟನೆಯಲ್ಲಿ ಆಟೋ ಡ್ರೈವರ್ ತಿಪ್ಪೇಸ್ವಾಮಿ ಪೊಲೀಸ್ ಜೊತೆ ವಾಗ್ವಾದ ಮಾಡ್ತಾನೆ ಮತ್ತು ಅಲ್ಲಿಂದ ಓಡಿ ಹೋಗೋ ಪ್ರಯತ್ನ ಮಾಡ್ತಾನೆ. ಆವಾಗ ಪೊಲೀಸರು ಅವನ್ನ ನಿಲ್ಲಿಸುವ ಪ್ರಯತ್ನದಲ್ಲಿ ಸ್ವಲ್ಪ ಜಟಾಪಟಿ ಆಗುತ್ತೆ. ಆದರೂ ಕೂಡ ಪೊಲೀಸರಿಂದ ಏನಾದರೂ ತಪ್ಪುಗಳಾಗಿದೆ ಅದು ನಾವು ಪರಿಶೀಲನೆ ಮಾಡ್ತೀವಿ. ಅಡಿಷನಲ್ SP ಅವ್ರ ಕಡೆಯಿಂದ ಒಂದು ಎಂಕ್ವೈರಿ ಮಾಡಿಸ್ತೀವಿ. ಅಲ್ಲಿ ಕಾನ್ಸ್ಟೇಬಲ್ ಅಥವಾ ASI ಯಾರಾದರೂ ಏನಾದರೂ ಮಿಸ್ಬಿಹೇವ್ ಮಾಡಿದಾರ ಅದರ ಬಗ್ಗೆ ಖಂಡಿತ ನಾವು ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಳುತ್ತೇವೆ. ಸೊ ಇದು ಈ ಘಟನೆ ಬಗ್ಗೆ ನಾವು ಪರಿಶೀಲನೆ ಮಾಡ್ತೀವಿ. ಬಟ್ ASI ಬರ್ತಾರೆ ಅಲ್ಲಿಗೆ, ರವಿಕುಮಾರ್ ಅಂತ ASI ಬರ್ತಾರೆ. ತದನಂತರ PSI Basavaraj ಅವರು ಕೂಡ ಅಲ್ಲಿಗೆ ಬರ್ತಾರೆ, ಸ್ಪಾಟ್ಗೆ ಬರ್ತಾರೆ. PCಗಲ್ಲಿ ಇಬ್ಬರು ಇದ್ದು ಅವ್ರನ್ನ ಅಲ್ಲೇ ನಿಲ್ಲಿಸ್ತಾರೆ. ನೀವು ಗಾಡಿಯಲ್ಲೇ ಕೂತ್ಕೊಳ್ಳಿ, ASI ಬರ್ತಾರೆ, ಬಂದು ಆಲ್ಕೋಮೀಟರ್ ಟೆಸ್ಟ್ ಮಾಡ್ತಾರೆ, ನೀವು ಎಲ್ಲಿ ಹೋಗಬಾರ್ದಂತ ಅವ್ರಿಗೆ ತಡೆ ಮಾಡ್ತಾರೆ. ಯಾವುದು ಟೆಸ್ಟ್ ಮಾಡಲ್ಲ ಕಾನ್ಸ್ಟೇಬಲ್ಸ್, ಅಲ್ಲಿ ನಿಲ್ಸೋಕ್ಕೆ ಪ್ರಯತ್ನ ಮಾಡ್ತಾರೆ. ವ್ಯಕ್ತಿ ಮೇಲೆ ಯಾವುದು ಟ್ರಾಫಿಕ್ ಫೈನ್ ಕೇಸ್ ಆಗಿಲ್ಲ. ಬಟ್ ಒಂದು ನಾನ್ ಕಾಗ್ನಿಸಬಲ್ ಕೇಸ್ ಒಂದು ಮಾಡಿದ್ವಿ 226 BNSನಲ್ಲಿ. ಒಬ್ಬ ಪಬ್ಲಿಕ್ ಸರ್ವೆಂಟ್ಗೆ ಸೂಸೈಡ್ ಮಾಡ್ಕೊಳ್ತೀವಂತ ಅವರ ಕರ್ತವ್ಯನ ಅಡ್ಡಿಪಡಿಸೋದು ಒಂದು BNSಲ್ಲಿ ಹೊಸ ಸೆಕ್ಷನ್ ಬಂದಿದೆ. ಅದರಲ್ಲಿ ಒಂದು ನಾನ್ ಕಾಗ್ನಿಸಬಲ್ ಕಂಪ್ಲೇಂಟ್ ಮಾಡಿದ್ವಿ. ಅಲ್ಲ, ಅಷ್ಟು ಬೇಗ ನಮ್ಮವರು ಯಾರು ಹಾಕಲ್ಲ.
ಅಲ್ಲ ಅಲ್ಲ ಸರ್, ಒಂದು ನಮ್ಮ ಇದಕ್ಕೋಸ್ಕರ.
ಅಲ್ಲ, ಈಗ ಟ್ರಾಫಿಕ್ ವಯಲೆನ್ಸ್ ಆಗಿದೆ ಅಂತ ನಾವು ನಿಮ್ಮ ಗಮನಕ್ಕೆ ತರೋ ನಿಟ್ಟಿನಲ್ಲಿ ಫೈನ್ ಹಾಕ್ತೀವಿ. ನೀವು ಕರೆಕ್ಷನ್ ಮಾಡ್ಕೋಬೇಕು, ಟ್ರಾಫಿಕ್ ರೂಲ್ಸನ್ನು ಫಾಲೋ ಮಾಡಬೇಕಂತ. ಸೊ ಅದನ್ನು ಕರೆಕ್ಷನ್ ಮಾಡ್ಕೋಬೇಕು. ಕರೆಕ್ಷನ್ ಮಾಡ್ಕೊಳ್ಳದೆ ಮತ್ತೆ ಪದೇ ಪದೇ ರೋಡ್ ಮೇಲೆ ಬಂದರೆ ಅದು ಕೂಡ ತಪ್ಪಾಗುತ್ತೆ. ಬಟ್ ಯೂಶ್ವಲಿ ನಾವು ಒಂದು ಸಲ ಆವತ್ತು ಆ ದಿನ ಒಂದು ಫೈನ್ ಆಗಿದರೆ ಅದನ್ನು ನೋಡಿಬಿಟ್ಟು ಅದನ್ನು ಸರಿಪಡಿಸ್ಲಿಕ್ಕೆ ಹೇಳ್ತೀವಿ. ಪದೇ ಪದೇ ಕೇಸ್ ಮಾಡೋದು ಈ ಥರ ಆಗಲ್ಲ.
ಏನಂದರೆ ಅಲ್ಲಿ ಕಂಟಿನ್ಯೂಸ್ ಆಗಿ 3 ದಿವಸದಿಂದ ನಮಗೆ ಈ ಥರ ಆಗ್ತಾ ಇದೆ ಅಂತೇಳಿ ಅವ್ರ ಮನೆಯವರು ಆರೋಪ ಮಾಡ್ತಾರೆ.
ಅದರ ಬಗ್ಗೆ ನಾವೆಲ್ಲ ಚೆಕ್ ಮಾಡ್ತೀವಿ. ಬಟ್ ಈ ಇನ್ಸಿಡೆಂಟ್ ಬಗ್ಗೆ ನನ್ನ ಒಂದು ಅನಿಸಿಕೆ ಏನಂದರೆ, ಇದು ಪೊಲೀಸ್ ದೌರ್ಜನ್ಯಕ್ಕಿಂತ ಸಾರ್ವಜನಿಕ ಉದಾಸೀನತೆ ಅಂತ ಹೇಳ್ಬೋದು. ಅಲ್ಲಿ ಪಾಪ ಆಟೋ ಡ್ರೈವರ್ ಸುತ್ತ ಒಂದು ಮೇ ಬಿ ಒಂದು 10 ನಿಮಿಷ ಕಾಲ ಅವನು ಅಲ್ಲೇ ಇದ್ದು ಪೆಟ್ರೋಲ್ ಬಾಟ್ಲಿ ಇಟ್ಕೊಂಡು ಸುತ್ತ ಬೆಂಕಿ ಹಚ್ಕೊಂಡು ನಿಂತ್ಕೊಳ್ತಾನೆ. ಯಾರು ಹೋಗಿ ಅವನು ತಡೆಯೋ ಪ್ರಯತ್ನ ಆಗಲಿ, ಪೊಲೀಸರನ್ನು ಕರೆಯೋ ಪ್ರಯತ್ನ ಆಗಲಿ, ಇದು ಯಾವುದೂ ಆಗಿಲ್ಲ. ಈವನ್ ಬೆಂಕಿ ಹಚ್ಕೊಂಡ ನಂತರ ಕೂಡ ಯಾರೂ ಅಷ್ಟು ಕ್ವಿಕ್ಕಾಗಿ ರೆಸ್ಪಾಂಡ್ ಮಾಡಿಲ್ಲ. ಇದೊಂದು ಸ್ವಲ್ಪ ದುರದೃಷ್ಟಕರ ಘಟನೆ.